Inchara Kodagu ಚಾನಲ್ 2 ದಿನಗಳ ಹಿಂದೆಯೇ ಶ್ರೀ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರ ಆಯ್ಕೆ ಕುರಿತು ವರದಿ ಮಾಡಿತ್ತು. ಇಂದು ನಡೆದ ವಿಶೇಷ ಸಭೆಯಲ್ಲಿ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಪ್ರಮೋದ್ ಗಣಪತಿ ಆಯ್ಕೆ. ಗೋಣಿಕೊಪ್ಪ ಪಂಚಾಯತಿ ಅಧ್ಯಕ್ಷರಾದ ಕುಲ್ಲಚಂಡ ಪ್ರಮೋದ್ ಗಣಪತಿ ಅವರು ಇಂದು ಸರ್ವ ಸದಸ್ಯರನ್ನು ವಿಶೇಷ ಸಭೆಗೆ ಕರೆ ನೀಡಿದ ಮೇರೆಗೆ ನಡೆದ ಪಂಚಾಯಿತಿ ಸಭೆಯಲ್ಲಿ ಬಿಜೆಪಿ ಸದಸ್ಯರು ಗೈರು ಹಾಜರಾಗಿದ್ದು, ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಹಾಜರಾಗಿ ಶ್ರೀ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಬಾರಿಯೂ ಕೂಡ ಗೋಣಿಕೊಪ್ಪ ದಸರಾ ಉತ್ಸವವು ವಿಜೃಂಭಣೆಯಿಂದ ನಡೆಯುವುದರಲ್ಲಿ ಕುಲ್ಲಚಂಡ ಪ್ರಮೋದ್ ಗಣಪತಿ ಅವರು ದಸರಾ ಉತ್ಸವವನ್ನು ಹಲವು ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುವುದರಿಂದ ಕಾರ್ಯಕ್ರಮಗಳನ್ನು ಅತಿ ವಿಜೃಂಭಣೆಯಿಂದ ಈ ಬಾರಿಯೂ ಸಹ ಗೋಣಿಕೊಪ್ಪ ದಸರಕ್ಕೆ ಹೆಚ್ಚು ಮೆರುಗನ್ನು ತರಲು ವಿಭಿನ್ನ ವಿವಿಧ ವಿಶಿಷ್ಟ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರಲ್ಲಿ ಕಾರ್ಯಗತಗೊಳಿಸುತ್ತಾರೆ ಎಂಬುದು ಸರ್ವರ ಅಭಿಪ್ರಾಯ. ಒಟ್ಟಿನಲ್ಲಿ ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದಸರಾ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ದಸರಾ ಆಚರಣೆ ಯಶಸ್ಸಿಗೆ ಹೆಚ್ಚಿನ ಸಹಕಾರಕ್ಕಾಗಿ ಶಾಸಕರು ಸರ್ಕಾರದ ಅನುದಾನದ ಜೊತೆಗೆ ವಿಶೇಷ ಪ್ರಯತ್ನ ನೀಡುವುದರಿಂದ ಈ ಬಾರಿಯೂ ಕೂಡ ಗೋಣಿಕೊಪ್ಪ ದಸರಾ ಮೆರುಗನ್ನು ಹೆಚ್ಚಿಸುತ್ತದೆ. ದಸರಾ ಹಬ್ಬವು ಜಾತಿ ಭೇದ ಮರೆತು ಪಕ್ಷಾತೀತವಾಗಿ ಸರ್ವರು ಕೂಡ ಸೇರಿ ಆಚರಣೆ ಮಾಡುವ ಹಬ್ಬವಾಗಿದ್ದು, ಸರ್ವರು ಕೂಡಿ ದಸರಾ ಹಬ್ಬ ಆಚರಣೆ ಮಾಡೋಣ, ದೇವಿ ಕೃಪೆಗೆ ಪಾತ್ರರಾಗೋಣ.